ಇದು ನೋಡಿ ಕ್ರಿಸ್ಪಿ ಬೆಣ್ಣೆ ದೋಸೆ. ಬೆಣ್ಣೆ ಹಾಕ್ಕೊಂಡ್ರೆ ಬೆಣ್ಣೆ ದೋಸೆ, ಇಲ್ಲ ತುಪ್ಪ ದೋಸೆ. ಇದು ಪ್ರಣೀಲ್ಗೋಸ್ಕರ ಕಲ್ತಿದ್ದು ನಾನು. ಅವ್ನು ಯಾವಾಗ ಬೇಕಂದರೆ ಆವಾಗ ದೋಸೆ ದೋಸೆ ಅಂತ ಅಳ್ತಾನೆ, ಅದಕ್ಕೋಸ್ಕರ ಇದು ಹೊಸ ಹೊಸದಾಗಿ ಕಂಡುಹಿಡ್ದಿದ್ದೀನಿ. ಇನ್ನೂ ತುಂಬ ಇದ್ದಾವೆ, ಒಂದೊಂದೇ ತೋರಿಸ್ತೀನಿ. ಇದಕ್ಕೋಸ್ಕರ ನೋಡಿ ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 4 ಬಿಸಿನೀರು ಹಾಕಿ ನೆನೆಸಿಟ್ಕೋಬೇಕು. ಟೈಮ್ ಇದ್ದರೆ ಮುಂಚೆ ತಣ್ಣೀರು ಹಾಕಿ ನೆನೆಸಿಟ್ಕೋಬೋದು. ನಾನು ಅವ್ನು ಆವಾಗ ಆವಾಗ ಕೇಳ್ದಾನ ಅಲ್ವಾ ರಾತ್ರಿ, ಅದಕ್ಕೋಸ್ಕರ ನಾನು ಆವಾಗವಾಗೆ ಬಿಸಿ ನೀರು ಹಾಕಿ ನೆನೆಸಿದೆ. ಒಂದು ಲೋಟ ಅಕ್ಕಿ ಹಿಟ್ಟು, ಕಾಲು ಲೋಟ ಕಡಲೆ ಹಿಟ್ಟು ಹಾಕ್ಕೋಬೇಕು, ಬೋಂಡ ಕಡಲೆ ಹಿಟ್ಟು. ಒಂದು ಆಲೂಗಡ್ಡೆ ಒಟ್ಟು ತೆಗೆದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕಬೇಕು. 4 ಬೆಳ್ಳುಳ್ಳಿ, ಶುಂಠಿನೂ ಹಾಕಿದ್ದೀನಿ, ಅದು ಮಿಸ್ ಆಗಿದೆ. ಶುಂಠಿ ಸ್ವಲ್ಪ, ಈ ಮೆಣಸಿನ್ಕಾಯಿ ನೆನೆಸಿರೋದು ಹಾಕ್ಕೊಂಬಿಡಿ. ಮೊಸರು ಒಂದು ಮುಕ್ಕಾಲು ಲೋಟ ಅಷ್ಟು, ಇಲ್ಲ ಅರ್ಧ ಲೋಟ ಮುಕ್ಕಾಲು ಲೋಟ ಮಜ್ಜಿಗೆ ಆದರೂ ಮೊಸರಾದರೂ ಹಾಕ್ಕೊಂಡು ನೋಡಿ. ಫಸ್ಟು ಈ ಥರ ತರ್ತರಿ ರುಬ್ಕೊಳ್ಳಿ. ಆಮೇಲೆ ಮಿಕ್ಕಿದ ಮೊಸರು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ರುಬ್ಕೊಳ್ಳಿ. ಫುಲ್ಲು ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಅದೇ ಅದಕ್ಕೆ. ಉಪ್ಪು ಕೂಡ ಇವಾಗ ರುಬ್ಬೋಕ್ಕೆ ಹಾಕ್ಬಿಡ್ತಾಯಿದ್ದೀನಿ ನಾನು, ನೀವು ಹಾಕ್ಬಿಡಿ. ಇದು ಆವಾಗವಾಗೆ ಮಾಡ್ಕೊಂಬಿಡ್ಬೋದು. ತುಂಬ ಕ್ರಿಸ್ಪಿ, ತುಂಬ ರುಚಿ, ಘಮ ಘಮ ಅನ್ನೋ ದೋಸೆ ಇದು. ಇದಕ್ಕೆ ಘಮ ಘಮ ದೋಸೆ ಕೂಡ ಇಡ್ಬೋದು. ತುಂಬ ಚೆನ್ನಾಗಿದೆ, ಮಾಡ್ಕೊಂಡು ನೋಡಿ. ಇದಂತೂ ಮಿಸ್ ಮಾಡಲೇಬೇಡಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿರೋವ್ರಿಗೆ ಫುಲ್ ಈಸಿ. ದೋಸೆ ಹಿಟ್ಟಿಲ್ಲ ಅಂದ್ಕೊಳ್ಳಿ, ಈ ಥರ ಆವಾಗವಾಗೆ ಮಾಡ್ಕೊಂಡು ಬಿಡ್ಬೋದು. ಇದು ನೋಡಿ ಒಂದೇ ಲೋಟ ಹಾಕಿದೆ ಅಲ್ವಾ, ಇದಕ್ಕೆ 6 ದೋಸೆ ಆಯ್ತು ಅಷ್ಟೇ. ಮತ್ತು ನನಗೂ ಇನ್ನೊಂದು ಬೇಕು ಅನಿಸ್ತು, ಅಷ್ಟು ಚೆನ್ನಾಗಿತ್ತು. ಇದಕ್ಕೆ ಒಂಚೂರು ಸೋಡಾ ಹಾಕ್ಕೊಳ್ಳೇಬೇಕು. ಸೋಡಾ ಇಲ್ಲ ಏನೋ ಇಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬಿಡಿ, ಹಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಬಿಸಿನೇ ತಿಂದುಬಿಡಬೇಕು. ನೋಡಿ ಅದಕ್ಕೆ ಕಲಿಸ್ಕೋಬೇಕು. ದೋಸೆ ಹಿಟ್ಟು ಸೇಮ್ ಹೆಂಗಿರುತ್ತೋ ಅದೇ ಥರ. ಇದು ಒಂದೊಂದು ಚೂರು ಬೆಳ್ಳುಳ್ಳಿ ಇದೆ. ನೀವೇನು ಮಾಡ್ತೀರಾ ಅಂದರೆ ಫಸ್ಟು ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಪಲ್ಸ್ ಕಡೆ ಹಾಕ್ಕೊಂಬಿಡಿ. ಆಮೇಲೆ ಹಿಟ್ಟೂ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಏನು ಹಸುವಾಗಿಬಿಟ್ಟಿದೆ, ಅರ್ಜೆಂಟ್ ಮಾಡ್ತಾಯಿದ್ದೆ, ನಾನೆಲ್ಲ ಒಂದೇ ಸರಿ ಹಾಕ್ಕೊಂಬಿಟ್ಟೆ. ಇಲ್ಲಿ ನೋಡಿ ಹೆಂಚು ಕಾಯೋಕ್ಕಿಟ್ಟು ನೀರು ಹಾಕಿ ಒರೆಸ್ಕೊಂಬಿಟ್ಟು ಈ ಥರ ಒಂದು ಮುಕ್ಕಾಲು ಸೋಟ್ ಹಾಕ್ಬಿಟ್ಟು ತೆಳುವಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಇವಾಗ ಎಣ್ಣೆ ಏನೂ ಹಾಕ್ಬಿಡಿ. ಆಮೇಲೆ ತೆಗೆದು ನೋಡಿ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕ್ಕೊಳ್ಳಿ. ಎಷ್ಟು ನಾನು ಎಷ್ಟು ಹೇಳಿದರೂ ಕಮ್ಮಿನೇ ಇದು ರುಚಿ ಬಗ್ಗೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಒಂದು ಲೋಟ ಹಾಕ್ಕೊಂಡು ಮಾಡಿ, ಮತ್ತು ಇಷ್ಟ ಆಗುತ್ತೆ, ಜಾಸ್ತಿ ಮಾಡ್ಕೋತೀರ ನೀವು. ಒಂದು ಲೋಟಕ್ಕೆ ಒಂದು ಆಲೂಗಡ್ಡೆ ಲೆಕ್ಕ ಇಟ್ಕೊಳ್ಳಿ. ಎಷ್ಟು ಕ್ರಿಸ್ಪಿ ಬರುತ್ತೆ, ಎಷ್ಟು ರುಚಿ ಇರುತ್ತೆ. ಬೆಣ್ಣೆ ಹಾಕಿದ್ದೀವಲ್ವ, ಬೆಣ್ಣೆ ದೋಸೆ ಅಷ್ಟು ನೋಡಿ ಗೋಲ್ಡ್ ಕಲರ್ ಬರುತ್ತೆ. ಬ್ಯಾಡಗೆ ಮೆಣಸಿನ್ಕಾಯಿ ಹಾಕಿದ್ದೀವಲ್ವ, ಸಖತ್ತಾಗಿದೆ ನೋಡಿ. ನೋಡಿ ಇನ್ನೂ ಒಂದು ದೋಸೆ ಹಾಕ್ತಾಯಿದ್ದೀನಿ. ಅದೇ ಸರ್ಸರಿಗೂ ನಾವು ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಬಟ್ಟೆಯಲ್ಲೋ ಇಲ್ಲ ಟಿಶ್ಯೂನೆಲ್ಲ ಒರೆಸ್ಕೊಂಡು ದೋಸೆ ಹಾಕಬೇಕು.
ಇಲ್ಲಾಂದರೆ ಸೋಟಿಗೆ ಎತ್ಕೊಂಬರುತ್ತೆ ನೋಡಿ. ನಾನು ಅಲ್ಲಿ ಚೆನ್ನಾಗಿ ಒರೆಸಿರಲಿಲ್ಲ, ಅಲ್ಲಿ ಸೋಟಿಗೆ ಮೆತ್ಕೊಂಬರ್ತು. ಸ್ವಲ್ಪ ಹಿಟ್ಟೆಲ್ಲ ಆರಿದ ಮೇಲೆ ಬೆಣ್ಣೆದು ಅದು ಫುಲ್ಲೇ ಎತ್ಕೊಂಡು ಉಜ್ಜಿ ಸ್ಪೂನಲ್ಲಿ ಹಾಕಿದರೆ ಒಂದೇ ಕಡೆ ಬೀಳುತ್ತೆ. ನಾವು ಹಿಂಗೆ ಹಿಂಗೆ ಮಾಡಿಕೊಂಡ್ರೆ ಸಖತ್ ಟೇಸ್ಟ್ ಇರುತ್ತೆ ನೋಡಿ. ಮಕ್ಕಳು ಕೂಡ 2, 2.5 ತಿಂದುಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. Full crispy. ಅವ್ನು ಕೇಳ್ತೀನಿ ಚೆನ್ನಾಗಿದೆಯೇನು, ತುಂಬ ಚೆನ್ನಾಗಿದೆ ಅಂತಾನೆ. ಅವ್ರ ಅಮ್ಮನ ಕೇಳ್ತಾನೆ, ಮತ್ತು ನನಗೆ ಬಂದು ಅವ್ವ ದೋಸೆ ಕಾವಲ್ಲ ಅಂತಾನೆ, ದೋಸೆ ಬೇಕು ಅಂತ ಬಂದು ಕೇಳ್ತಾನೆ. ಅಜ್ಜಿಯರಿದ್ದರೆ ಎಲ್ಲಿ ಸುಮ್ಮನಿರ್ತೀವಲ್ವ, ಅವನಿಗೋಸ್ಕರ ನಾನು ಕಲ್ತಿರೋದು ಇವೆಲ್ಲ. ಕೇಳಿದ ಮೇಲೆ ಮಾಡಿಕೊಟ್ಬಿಡ್ಬೇಕು ಮಕ್ಕಳಿಗೆ, ಇಲ್ಲಾಂದರೆ ನಿದ್ದೆ ಕೂಡ ಬರೋಲ್ಲ. ಅದಕ್ಕೆ ಹೊಸ ಹೊಸದು ನಾನು ಇವನಿಂದ ಇದು ಇವಾಗಿಂದ ಅಲ್ಲ, ತುಂಬ ವರ್ಷದಿಂದ ಮಾಡ್ತೀನಿ. ಅವ್ನಿಗೆ ಇವಾಗ 6 ವರ್ಷ. ಅವನು 1 ವರ್ಷದ ಮಗು ಇರೋವಾಗಿಂದನೂ ಅವನಿಗೆ ವೆರೈಟಿ ವೆರೈಟಿ ಮಾಡಿ ತಿನ್ನಿಸ್ತಿದ್ದೆ. ಅವನಿಗೆ ಬುದ್ಧಿ ಬಂದಮೇಲೆ ಅರ್ಜೆಂಟಿಗೆ ಮಾಡೋವಂಥ ಈ ಥರವು ಮಸಾಲೆ ದೋಸೆ ಅಂತಾನೆ. ಅಷ್ಟೊತ್ತಿಗೆ ಮಸಾಲೆ ದೋಸೆ ಎಲ್ಲಿ ತರೋಣ? ಇದಕ್ಕೆ ನೋಡಿ ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ಇದು ಬೇಕಾದರೆ ಕೇಳಿ, ನಾನು ಲಿಂಕ್ ಇದೆ ಕೊಡ್ತೀನಿ. ಇದು ವಿಡಿಯೋನೂ ಇದೆ, ಸೇಮ್ ಇದೇ ಥರದ್ದು ಚಟ್ನಿದು ಇದೆ. ವಿಡಿಯೋ ಮಾಡಲಿಲ್ಲ ಇದನ್ನ, ಬೇಕಾದ್ರೆ ಇದು ವಿಡಿಯೋ ಮಾಡಿ ಚಟ್ನಿದು ಹಾಕ್ತೀನಿ. ಇದು ನೋಡಿ ಚಟ್ನಿ ಹತ್ಕೊಂಡು ಬಾಯಿಗಿಡಿ ಬರೀದೇ ತಿನ್ಬೋದು ನೋಡಿ, ಇದು ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಘಮ ಇದೆಯಲ್ಲ, ಮಾಡಿ ನೋಡಿ.